ಮತ್ತು ಸ್ಕ್ರಿಪ್ಟ್ ರೈಟರ್ ನಾನೇ. ನಂದೇ ಪುನರ್ಗೀತ ಸಿನಿಮಾಸ್ ಬ್ಯಾನರ್ ಅಡಿಯಲ್ಲಿ ಈ ಸಿನಿಮಾನ ಮಾಡಿದ್ದೀನಿ. ಈ ಜಾನರ್ ಬಂದು ಸಸ್ಪೆನ್ಸ್ ಥ್ರಿಲ್ಲರ್. ಕಾನ್ಸೆಪ್ಟ್ ಬಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ಮಾತಿದೆ, ಯಾವುದೋ ಜನ್ಮದಲ್ಲಿ ಮಾಡಿದ ಪಾಪನ ಈ ಜನ್ಮದಲ್ಲಿ ತೀರಿಸ್ತಾ ಇದ್ದೀನಿ, ಎಷ್ಟೋ ಜನ್ಮದ ಕರ್ಮ ಈಗ ಅನುಭವಿಸ್ತಾ ಇದ್ದೀನಿ ಅಂತ. ಯಾಕೆ ಯಾವ ಜನ್ಮದಲ್ಲಿ ಪಾಪ ಮಾಡ್ತೀವೋ ಆವಾಗಲೇ ಯಾಕೆ ಶಿಕ್ಷೆ ಇಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಯಾಕೆ ಇಲ್ಲ, ಅದು ನೆಕ್ಸ್ಟ್ ಜನ್ಮಕ್ಕೆ ಯಾಕೆ ಶಿಫ್ಟ್ ಆಗುತ್ತೆ, ಟ್ರಾನ್ಸ್ಫರ್ ಆಗುತ್ತೆ ಅನ್ನೋ ಎಳೆನ ಹಿಡ್ಕೊಂಡು ನಾನು ಈ ಕತೆನ ಮಾಡಿದ್ದೀನಿ. ಈ ನೈಸ್ ರೋಡ್ ಕತೆ ಫಸ್ಟಿಂದ ಲಾಸ್ಟ್ವರೆಗೂ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ, ಒಂದೊಂದು ಸೀನಲ್ಲೂ ಟೆಂಪ್ಟ್ ಕ್ರಿಯೇಟ್ ಮಾಡ್ತಾ, ಅಪ್ ಟು ಕೊನೆ ತನಕನೂ ಆಡಿಯನ್ಸ್ನ ಕುರ್ಚಿ ತುದಿಲಿ ಕುತ್ಕೊಂಡು ಮಾಡೋಂಥ ಮಾಡಿರೋ ಸಿನಿಮಾನೇ ಈ ನೈಸ್ ರೋಡ್. ಸಿನಿಮಾ ಅನ್ನೋದು ಒಂದು ಟೀಮ್ ವರ್ಕ್. ಎಲ್ಲ ಡಿಪಾರ್ಟ್ಮೆಂಟ್ನವರು ಚೆನ್ನಾಗಿ ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಒಳ್ಳೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ನಾನು ಕತೆ ಬರಿಬೇಕಾದ್ರೇ ವಿಷ್ಣು ಅಂತ ಒಂದು ಕ್ಯಾರೆಕ್ಟರ್, ಇನ್ವೆಸ್ಟಿಗೇಷನ್ ಆಫೀಸರ್ ಕ್ಯಾರೆಕ್ಟ್ರು, ಆ ಕ್ಯಾರೆಕ್ಟ್ರನ್ನ ಧರ್ಮ ಸರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಸ್ಕ್ರಿಪ್ಟ್ ಎಲ್ಲ ಮುಗಿದ ಮೇಲೆ ಧರ್ಮ ಸರ್ ಹತ್ರ ಹೋಗಿ ಕತೆ ಹೇಳ ಹೇಳಿದ್ಮೇಲೆ ಅವ್ರು ಖುಷಿಯಿಂದ ಬಂದು ನಮಗೆ ಆ್ಯಕ್ಟ್ ಮಾಡಿಕೊಟ್ಟು ಹೋದರು. ಶೂಟಿಂಗಲ್ಲಿ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಅಷ್ಟೇ ಚೆನ್ನಾಗಿ ಡಬ್ಬಿಂಗಲ್ಲೂ ಆ್ಯಕ್ಟ್ ಮಾಡಿಕೊಟ್ರು, ಇಂಪ್ರೂವೈಸೇಷನ್ ಮಾಡಿದ್ರು. ಇಡೀ ಸಿನಿಮಾನ ಅವ್ರ ಶೋಲ್ಡ್ರಲ್ಲಿ ಫಸ್ಟು ಲಾಸ್ಟ್ವರೆಗೂ ತೊಗೊಂಡೋಗಿದ್ದಾರೆ. ಅವ್ರಿಗೆ ನಾನು ಧನ್ಯವಾದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರಿ, ಸೆಕೆಂಡ್ ಅವ್ರ ವೈಫ್ ಕ್ಯಾರೆಕ್ಟರ್ ಜ್ಯೋತಿರೈ ಅವ್ರು ಮಾಡಿದ್ದಾರೆ. ಜ್ಯೋತಿರೈ ಅವರು ಹೈದರಾಬಾದಲ್ಲಿ ಶೂಟಿಂಗಲ್ಲಿ ಇರೋದ್ರಿಂದ ಬರೋಕ್ಕಾಗ್ತಿಲ್ಲ ಸಾರಿ ಅಂತ ಕೇಳಿದ್ರು. ಸೊ ಅದಕ್ಕೋಸ್ಕರ ಅವ್ರು ಬಂದಿಲ್ಲ. ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ಕೊಟ್ಟು ಹೋಗಿದ್ದಾರೆ. ಧರ್ಮ ಸರ್ ತಾಯಿ ಕ್ಯಾರೆಕ್ಟರ್ ಗಿರಿಜಾ ಲೋಕೇಶ್ ಅವ್ರು ಮಾಡಿದ್ದಾರೆ, ಗಿರಿಜಮ್ಮ ಅವರು. ಆಮೇಲೆ ಶೈಲಶ್ರೀ ಸುದರ್ಶನ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಜಿ ಜಿ, ನನಗೆ ಜಿ ಜಿ ಈಗ ವೆಯ್ಟ್ ಮಾಡಿ ಶೂಟ್ ಮಾಡಿದ್ದಕ್ಕೂ ವರ್ತಾಯಿತು ಅಂತೇಳಿ ಆನ್ ಸ್ಕ್ರೀನ್ ನೋಡಿದಾಗ ಅನ್ನಿಸ್ತು. ಅಷ್ಟು ಚೆನ್ನಾಗಿ ನಮಗೆ ಕಾಮಿಡಿ ಅವ್ರ ಟೈಮಿಂಗ್ಸ್ ವರ್ಕೌಟ್ ಆಗಿದೆ. ಮಂಜು ರಂಗಾಯಣ ಆಮೇಲೆ ಜಿ ಜಿ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಮಂಜು ರಂಗಾಯಣ ಅವರು ನಾನು ಸ್ಕ್ರಿಪ್ಟ್ನ ಓಂ ನಾಮ ಬರೆದಾಗ್ಲಿಂದ ಹಿಡಿದು ಅಪ್ ಟು ಇಲ್ಲಿವರೆಗೂ ರಿಲೀಸ್ ತನಕ ನಾನು ರೈಟ್ ಹ್ಯಾಂಡಾಗಿ ನನಗೆ ಸಹಾಯ ಮಾಡಿದ್ದಾರೆ. ಶೂಟಿಂಗಲ್ಲಿ ಇರ್ಬೋದು, ಪ್ರೊಡಕ್ಷನಲ್ಲಿ ಇರ್ಬೋದು, ಸರ್ ಪ್ರೊಡಕ್ಷನ್ ಇರ್ಬೋದು, ಲೊಕೇಶನ್ ನೋಡೋದಾಗಿರ್ಬೋದು, ಎಲ್ಲದರಲ್ಲೂ ನನಗೆ ರೈಟ್ ಹ್ಯಾಂಡಾಗಿ ಅವರು ನನಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರಿಗೋಸ್ಕರ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮಂಜು ಕ್ರಿಶ್, ಸಚ್ಚಿ, ಸುರೇಖಾ, ಸಹನಾ, ಚಂದ್ರಮೂರ್ತಿ ಎಲ್ಲ ಎಲ್ಲ ಅವ್ರವ್ರ ಕ್ಯಾರೆಕ್ಟ್ರನ್ನ ಜೀವ ತುಂಬಿ ಆ್ಯಕ್ಟ್ ಮಾಡಿರೋದಕ್ಕೋಸ್ಕರ ತುಂಬ ಚೆನ್ನಾಗಿ ಫಿಲಮ್ ಸಿನಿಮಾ ಬಂದಿದೆ. ಇನ್ನು ಸಿನಿಮಾಗೆ ಪಿಲ್ಲರ್ ಅಂತ ಹೇಳ್ತೀವಿ, ಇನ್ನು ಟೆಕ್ನಿಷಿಯನ್ಸ್ ಪ್ರಭು ಅವರು ಪ್ರಭು ಅವರು ಸಹ ಸಿಲಿ ಸಿಲಿಲಲ್ಲಿ ಖ್ಯಾತಿ ಪ್ರಭು ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಸರ್ ಹೇಳಿ ಸರ್ ಹೇಳಿ.
ಇನ್ನು
ಕೇಳಿಸ್ಲಿಲ್ಲ.
ಟೆಕ್ನಿಷಿಯನ್ಸ್ ಅಂತ ಬಂದರೆ ಡಿ ಒ ಪಿ ಪ್ರವೀಣ್ ಶೆಟ್ಟಿ.
ಅದೇ ಅದೇ ಅಶ್ವಿನಿ ಅವರು ಮೇ ಬಿ ಶುಕ್ರವಾರ ಶನಿವಾರ appointment ಕೊಡ್ತಾ ಇದ್ದಾರೆ ಬೆಂಗಳೂರಲ್ಲಿ.
ನಮಗೆ total twenty five ಡೇಸ್ ಶೂಟಿಂಗ್ನ ಬೆಂಗಳೂರು ಸುತ್ತಮುತ್ತ ನಾವು ಮಾಡಿದ್ವಿ. Total twenty five days shooting Bengaluru ಸುತ್ತಮುತ್ತ, ಕುಣಿಗಲ್ ಹೈವೇ, ಆಮೇಲೆ ಇದೆಲ್ಲ ಮಾಡಿದ್ದೀವಿ.
ಅವ್ರದ್ದು ಫಾಲೋ ಅಪ್ ಅವ್ರ ಮಾತಾಡ್ತೀನಿ, ಇವೆಂಟಿಗೆ ಬರ್ತಾ ಇದ್ದಾರಂತ ಮಾತಾಡ್ತೀನಿ.
ನನಗೆ ಸಿನಿಮಾ ಬಿಗಿನಿಂದ ಲಾಸ್ಟ್ವರೆಗೂ ನನ್ನ ಬೆನ್ನೆಲುಬಾಗಿ ನಿಂತಿದ್ದು ಎನ್ ರಾಜೇಗೌಡರು sir, J D S spokesperson.
ಅಲ್ಲಿ ಮಾತಾಡಾದ್ಮೇಲೆ ಶಿವಣ್ಣ ಮೇಲೆ ಸೋಮವಾರ ಆಗ್ತಾರೆ. ಓಕೆನಾ?
ಅವರು ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಕಾಪಾಡಿದ್ದಕ್ಕೆ ಈ ಸಿನಿಮಾ ಕೊನೆ ತನಕ ನನಗೆ ಬಂದಿದೆ.
ಸರಿ, ಹಾಂ, ನಾನು
ಅವ್ರಿಗೆ ನಾನು ಸಹ ಈ ಸಿನಿಮಾ ಪ್ರೆಸೆಂಟ್ ಮಾಡಿರೋದು ಅವರೇ, ಇದು ಅರ್ಪಿಸಿರೋದು ಅವರೇ. ಅವರಿಗೆ ನಾನು ದೊಡ್ಡ thank thanks ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಟೋಟಲ್ ಟ್ವೆಂಟಿ ಫೈವ್ ಡೇಸ್ ನಾವು ಬೆಂಗಳೂರು ಸುತ್ತಮುತ್ತ ಶೂಟಿಂಗ್ ಮಾಡಿದ್ದೀವಿ.
ನಾನೀಗ ಮಾತಾಡ್ತೀನಿ, ಅವರು ಅಪ್ಡೇಟ್ ಮಾಡ್ತಾರೆ.
ಅವ್ರದ್ದು
ಟೋಟಲ್. ಆಮೇಲೆ ಟೆಕ್ನಿಷಿಯನ್ಸ್ ಅಂತ ಬಂದರೆ ಡಿ ಒ ಪಿ ಪ್ರವೀಣ್ ಶೆಟ್ಟಿ. ನಮಗೆ number of days twenty days ಮಾತ್ರ ಇತ್ತು, ಟ್ವೆಂಟಿ ಫೈವ್ ಡೇಸ್ ಮಾತ್ರ ಇತ್ತು. ಅಷ್ಟರೊಳಗೆ ನಾವು ತುಂಬ ಚೆನ್ನಾಗಿ ಅದನ್ನು ಕ್ವಾಲಿಟಿಯಾಗಿ ಕೊಡಬೇಕಾಗಿತ್ತು. ಸೊ ನಾವು ಶೂಟಿಂಗ್ ಹೋಗೋ ಹಿಂದಿನ ದಿನನೇ ಯಾವ ಸೀನ್ನ ತೆಗಿತೀವಿ, ಯಾವ ಶಾಟು, ಯಾವ ಕಂಪೋಸಿಂಗ್ ಯಾವ ಥರ ಇರುತ್ತೆ, ಲೈಟಿಂಗ್ ಯಾವ ಥರ ಇರುತ್ತೆ, ಎಲ್ಲ ಪೂರ್ತಿ ಡಿಸ್ಕಷನ್ ಮಾಡಿ ಪ್ರವೀಣ್ ಶೆಟ್ಟಿಗೆ ನಾನು ಹೇಳ್ತಾ ಇದ್ದೆ.
ಕೇಳಿಸ್ತಾ ಇದೆ.
ಶೂಟಿಂಗ್ ಹತ್ರ ಹೋದರೆ only no discussion, no argument, only shooting. ಆ ಟೈಮ್ನೆಲ್ಲ ನಾವು ಕ್ವಾಲಿಟಿಗೆ ಬರೋದಕ್ಕೋಸ್ಕರ ಯೂಸ್ ಮಾಡಿದ್ವಿ. ಸೊ ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಅಷ್ಟು ದಿನದಲ್ಲಿ ಪ್ರವೀಣ್ ಶೆಟ್ಟಿ ನನಗೆ ತಕ್ಕೊಟ್ಟಿದ್ದಾರೆ.
ಭವಾನಿ ಗೌಡ ಅವರು ಆರ್ಟಿಕಲ್ ಮಾಡ್ತಿದ್ದಾರೆ, ನಾನು ಅದನ್ನು ಫಾಲೋ ಅಪ್ ಮಾಡ್ತೀನಿ.
ಅವ್ರಿಗೊಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇಂಥ ಜಾನರ್ ಮೂವಿಗೆ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿರಲೇಬೇಕು.
ಎಸ್.
ಅಲ್ಲೇನಾದ್ರು ನಾವು ಬಿದ್ದೋದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಬಿದ್ದೋಗುತ್ತೆ.
ಭವಾನಿ
ನನಗೆ ಸಿನಿಮಾಕ್ಕೆ, ನೈಸ್ ರೋಡ್ ಮೂವಿಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸತೀಶ್ ಆರ್ಯನ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ ಅವರು.
ಪ್ರೆಸ್ ಮೀಟು.
ಆಮೇಲೆ ಒಂದು ಬಿಟ್ಟು ಸಾಂಗ್ ಮಾಡಿದ್ದಾರೆ, ಅದನ್ನು ತುಂಬ ಚೆನ್ನಾಗಿ ಮಾಡಿಕೊಟ್ರು.
ಏ ಇಲ್ಲ ಇಲ್ಲ ಇಲ್ಲ, ಇದ್ರಲ್ಲಿ ಇದನ್ನು ನಾನು ಸಾಯಂಕಾಲ ಹೋಗೋಣ ಅಂತ ಅನ್ಕೊಂಡಿದ್ದೆ.
ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ರೋಹನ್ ಎಸ್.
ಎಲ್ಲ ಥರನೂ ಪಾತ್ರ ಮಾಡ್ಕೊಂಡು ಬಂದಿದ್ದೀನಿ ಇಲ್ಲಿವರೆಗೂ. ಈ ಸಲ ನಮ್ಮ ಗೋಪಾಲ್ ಅವರು ಇವ್ರದ್ದು ನಾನು ಆಲ್ರೆಡಿ ತಾಂಡವ ಅನ್ನೋ ಸಿನಿಮಾದಲ್ಲೂ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ. ಈ ಸಿನಿಮಾದಲ್ಲಿ ಬಂದಾಗ ಅವ್ರು ನೀವೇ ಲೀಡು ಹಾಗೆ ಹೀಗೆ ಅಂತಂದ್ರು. ಬಟ್ ಅವ್ರ ಕತೆ ಕತೆ ಮಾತ್ರ ತುಂಬ ಅದೇ ಹೀರೋ, ಕತೆನೇ ಹೀರೋ ಈ ಸಿನಿಮಾಲಿ. ಭಾಳ ನಾನು ಹೇಳಿದೆ, ಹಂಗೂ ಹೇಳಿದೆ, ನೋಡಿ ಕ್ಯಾರೆಕ್ಟರ್ ಹಾಕಿ ಬೇರೆ ಯಾರನ್ನಾರು ಹಾಕ್ಕೊಳ್ಳಿ, ಸುಮ್ಮನೆ ತಮಾಷೆ ಅಲ್ಲ, ಇವಾಗ ನಮ್ಮನ್ನೆಲ್ಲ ಮೇಯ್ನ್ ಅಂತ ಹೇಳಿದ್ರು ಅಲ್ಲಿ ನಿಮಗೆ ಮಾರ್ಕೆಟ್ಗೆ ತೊಂದರೆ ಆಗ್ಬೋದು, ಇದೆಲ್ಲ ಹೇಳಿದೆ ನಾನು. ಆದರೂ ಇಲ್ಲ, ನನಗೆ ಕತೆ ಮೇಲೆ ನಂಬಿಕೆ ಇದೆ ಅಂದರು. Then super, ನಾನು ಅದನ್ನು ಒಪ್ಕೊಳ್ಳೇಬೇಕು, ಅದರಿಂದ ಮಾಡ್ತೀನಿ ಅಂತ ಹೇಳಿದೆ. ಅದೇ ರೀತಿ ಭಾಳ ಚೆನ್ನಾಗಿ ನನಗೆ ನಮ್ಮ ಗೋಪಾಲ್ ಅವ್ರಿಗೆ ಭಾಳ ಸಪೋರ್ಟ್ ಮಾಡಿದ್ದು. ನಾನು ರಿಕ್ವೆಸ್ಟ್ ಮಾ ನಾನು ನಾನು ಗೋಪಾಲ್ ಅವರಿಬ್ಬರು ಕೆಲವು ಟೆಕ್ನಿಷಿಯನ್ಸ್ನ ನಾವು ರಿಕ್ವೆಸ್ಟ್ ಮಾಡಿದ್ವಿ. ನಮ್ಮ ಕ್ಯಾಮ್ರಾಮ್ಯಾನ್ ಇರ್ಬೋದು, ಈ ಸಿನಿಮಾಗೆ ಆಲ್ರೆಡಿ ಸುಮಾರು ಸಿನಿಮಾ ಮಾಡಿದ್ದಾರೆ ಅವರು. ಜೊತೆಗೆ ನಮ್ಮ ಸತೀಶ್ ಆರ್ಯನು ಭಾಳ ಸಪೋರ್ಟ್ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ನಮ್ಮ ಗೋಪಾಲ್ ಅವರು ಹೇಳಿದಾಗೆ ನಮ್ಮ ರಾಜುಗೌಡರು ಈ ಸಿನಿಮಾಗೆ ಮೊದಲನೇ ದಿನದಿಂದ ಕೊನೆವರೆಗೂ ಶೂಟಿಂಗ್ ಟೈಮಲ್ಲೂ ಎಲ್ಲ ಥರದಲ್ಲೂ ಭಾಳ ಇದಾಗಿ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ನಾನು ಇವ್ರಿಗೆಲ್ಲರಿಗೂ thanks ಹೇಳಬೇಕು. ಎಸ್ಪೆಷಲಿ ನಮ್ಮ ಮಂಜು ಎಲ್ಲ ಜೊತೆಗೆ ಉಡ್ಕೊಂಡು ಈ ಸಿನಿಮಾಲಿ ಈ ಸಿನಿಮಾ ಶೂಟಿಂಗ್ ಒಂದು ವರ್ಷದಿಂದ ಮಾಡಬೇಕಾದ್ರೆ ಸೂಪರ್ ಸ್ಟಾರ್ ನಮ್ಮ ಜಿ ಜಿ ಅಂಥ ಟೈಮಲ್ಲೂ ನಮ್ಮ ಜಿ ಜಿ ಪಾಪ ಹೇಳಿದಾಗ, ಯಾಕಂದರೆ ಈ ಸಿನಿಮಾಗೆ ಇಪ್ಪತ್ತೈದು ದಿನ ಶೂಟಿಂಗ್ ಮಾಡೋದಕ್ಕಿಂತ ಅದು ಮಧ್ಯ ಮಧ್ಯದಲ್ಲಿ ಕರೆಕ್ಟಾಗಿ ಮಳೆಗಳು ಬರ್ತಿತ್ತು, ಇದೆಲ್ಲ ಇತ್ತು, ಕೆಲವು ದಿನ ಶೂಟಿಂಗ್ ನಿಲ್ಲೋದು, ಅದೆಲ್ಲ ಅಷ್ಟು ಬ್ಯುಸಿ ಇದ್ದರು ಜಿ ಜಿ ಡೇಟ್ ಕೊಟ್ಟು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಅವನಿಗೂ thanks ಹೇಳ್ತೀನಿ. ಇನ್ನು ಈ ಸಿನಿಮಾದಲ್ಲಿ ಹೊಸಬ ವಿಲ್ಲನ್ ಸಚ್ಚಿ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ನಿಮಗೆ ಖಂಡಿತವಾಗ್ಲೂ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ವಿಲ್ಲನ್ ಅನ್ನೋ ಥರ ಇಷ್ಟ ಆಗುತ್ತೆ. ಅಷ್ಟು ಚೆನ್ನಾಗಿ ಎರಡು ಮೂರು ಥರ ವೇರಿಯೇಷನ್ಸ್ ಬರುತ್ತೆ ಅವನ ಕ್ಯಾರೆಕ್ಟ್ರಲ್ಲಿ, ಅವನು ಮಾಡಿದ್ದಾನೆ. ಇನ್ನು ಇದರಲ್ಲಿ ಈಗ ಒಬ್ಬರು ಕೇಳಿದ್ರು ಅವಧೂತರ ಥರ ಪಾತ್ರ ಅನ್ನೋದು ನಮ್ಮ ಪ್ರಭುರಾಜ್ ಮಾಡಿದ್ದಾನೆ. ಭಾಳ ಚೆನ್ನಾಗೆ ನಿಮ್ಗೆ ಇಷ್ಟ ಆಗುತ್ತೆ ಅದು.
ಯಾರು ಅವಧೂತರು ಇದ್ದಾರೋ ಅವರ ಒಂದು ಹಾವಭಾವನ ಚೆನ್ನಾಗಿ ಅಬ್ಸರ್ವ್ ಮಾಡಿ ಅದಕ್ಕೆ ತಕ್ಕಾಗೆ ಮಾಡಿ ಇದು ಸಿನಿಮಾದಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಡೋಂಥ ಒಂದು ಪಾತ್ರ ಒಂದು ಅವನು ಚೆನ್ನಾಗಿ ಮಾಡಿದ್ದಾನೆ ಎಂಟೈರ್. ಆಮೇಲೆ ನಮ್ಮ ಸುರೇಖಾ ಅವರಾಗಿರ್ಬೋದು, ಆಮೇಲೆ ಜ್ಯೋತಿ ರೈ ಅವರು ಎಲ್ಲರೂ ಇದರಲ್ಲಿ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ಗಿರಿಜಮ್ಮ ನನ್ನ ತಾಯಿ ಪಾತ್ರ ಮಾಡಿದ್ದಾರೆ. ಸಹ ಸ್ಲಂಬಾಲಲ್ಲಿ ನನ್ನ ತಾಯಿ ಪಾತ್ರ ಮಾಡಿದರು, ಅವರು ಮಾಡಿದ್ದಾರೆ. ಆಮೇಲೆ ಶೈಲೇಶ್ ಸುದರ್ಶನ್ ಮೇಡಮು ಅವರು ಮಾಡಿದ್ದಾರೆ. ಟೋಟಲಾಗಿ ಈ cinema entire whole and soul ಅಂದರೆ ಗೋಪಾಲ್. ಯಾಕಂದರೆ ಒಂದು ಲಿರಿಕ್ ಇರ್ಬೋದು, ಡೈಲಾಗ್ಸ್ ಇರ್ಬೋದು, ನಾವು ಎಸ್ ನಾರಾಯಣ ಅವ್ರನ್ನ ನೋಡಿದ್ವಿ ಆ ಥರ full full and full full fledge ಒಬ್ಬರೇ ಮಾಡೋದು ಅಂತ. ಆ ರೀತಿ ನಾನು ಈ ಸಿನಿಮಾದಲ್ಲಿ ಗೋಪಾಲ್ ಅವ್ರ ಖಂಡಿತ ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಈ ಸಿನಿಮಾ. ಇದಕ್ಕೆ ತಮ್ಮ ಸಪೋರ್ಟ್ ಎಲ್ಲ ಇರಬೇಕು. ಕರೆಕ್ಟ್ ಟೈಮಲ್ಲಿ ರಿಲೀಸ್ ಆಗಬೇಕು. ಈ ಮಂತ್ ಎಂಡಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ದಯವಿಟ್ಟು ಈ ಸಿನಿಮಾ ಬಗ್ಗೆನೂ ಒಂಚೂರು ಗಮನ ಕೊಟ್ಟು ಸಪೋರ್ಟ್ ಮಾಡಿದ್ರೆ ಭಾಳ ಹೆಲ್ಪ್ ಆಗುತ್ತೆ. Thank you.
ಅವರಿಗೆ ಹಾಗೂ ಪತ್ರಿಕಾ ಮಾರ್ಗದರ್ಶಕರಿಗೆ ಪ್ರಣಾಮಗಳು. ಸೊ ಮಾತಾಡ್ತಾ ಡೈರೆಕ್ಟರ್ ಸರ್ ಹೇಳಿದರು, ಮತ್ತು ಧರ್ಮಣ್ಣ ಹೇಳಿದರು, ಜಿ ಜಿ ತುಂಬ ಬ್ಯುಸಿ ಇದ್ದರು ಬಂದು ಮಾಡಿಕೊಟ್ರು, ತುಂಬ ಬ್ಯುಸಿ ಇದ್ದರು ಬಂದು ಮಾಡಿಕೊಟ್ರು ಅಂತ. ದಯವಿಟ್ಟು ಅವ್ರ ಬಾಯಾರಿಕೆಯಿಂದ ನಾನು ಮುಂದೆ ಹಂಗೆ ಇದ್ದು ಬಿಡಲಿ ಅಂತ ಬೇಡ್ಕೊತಾ ಇದ್ದೀನಿ, ಯಾವಾಗಲೂ ಬ್ಯುಸಿ ಇರಲಿ ಅಂತ. ಆ, ಹಾಗೆ ಆ, ಧರ್ಮಣ್ಣ ಹೇಳಿದರು ಮಾತಾಡ್ತಾ, ಸೂಪರ್ ಸ್ಟಾರ್ ಸೂಪರ್ ಸ್ಟಾರು ಅಂತ ಹೇಳ್ಬಿಟ್ಟು. ಅದು ಎದುರುಗಡೆ ಒಬ್ಬ ಚಿಕ್ಕ ಕಲಾವಿದನಿಗೂ ಸೂಪರ್ ಸ್ಟಾರ್ ಅಂತ ಒಂದು ಬೆಲೆ ಕೊಡುವಂಥ ಒಂದು ಆ, ಗೌರವಾನ್ವಿತಕ್ಕಂಥ ಹೃದಯ ಇದೆಯಲ್ಲ, ಅದು ಅವ್ರ ದೊಡ್ಡ ಗುಣನೇ ಹೊರತು ಎದುರುಗಡೆ ಇರೋ ನಾವುಗಳು ಸೂಪರ್ ಸ್ಟಾರ್ ಅಲ್ಲ ಅದು. ಸೊ ಅವ್ರು ಯಾವತ್ತಲೂ ಆ ಗುಣದಲ್ಲಿ ಸೂಪರ್ ಸ್ಟಾರ್ ಆಗಿರ್ತಾರೆ. ಸೊ ಹಾಗಾಗಿ ನಾನು ಅವ್ರಿಗೆ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರ ಜೊತೆ ಮಾಡುವಾಗ ಆ, ಹಿರಿಯ ಕಲಾವಿದರಾಗಿರ್ತಕ್ಕಂಥ ಇವರು ರಾಜ್ ಕಿಶೋರ್ ಸರ್, ರವಿ ಕಿಶೋರ್ ಸರ್ ಇರ್ಬೋದು, ಆಮೇಲೆ ಎಲ್ಲ ಕಲಾವಿದರು ಇರ್ಬೋದು, ಎಷ್ಟು ಚೆನ್ನಾಗಿ ನಮ್ಮನ್ನು ಮೆಂಡ್ ಮಾಡಿ, ಜೊತೆಗೆ ನಾವು ಕೂಡ ನಿಮ್ಮಂತೆಯೇ ಕಲಾವಿದರಪ್ಪ ಮಾಡಿ ಅಂತ ಏನಾದರೂ ನಾವು ಹೇಳಿದರೆ ಅಥವಾ ಹೇಳದೇ ಇದ್ರೂ ಕೂಡ ಏನಾದರೂ ಹೇಳಿ ಅಂತ ನಮಗೆ ಪ್ರೋತ್ಸಾಹ ಮಾಡಿ ಏನಾದರೂ ಇಂಪ್ರೂವೈಸೇಷನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಈ ಸಿನಿಮಾದಲ್ಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಈ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ಕಾರಣ Ravi Kishore sir, and thank you Gopal sir. ಒಂದು ಒಳ್ಳೆ ರೋಲ್ ನನಗೆ ಅವಕಾಶ ಕೊಟ್ರಿ. ಮ್, ಈ ಸಿನಿಮಾ ಬಗ್ಗೆ ನನಗೇನೂ ಗೊತ್ತಿಲ್ಲ, but it's very beautiful beautiful. As director ಹೇಳ್ದಂಗೆ, it is a suspense thriller, so suspense ಆಗಿ ನೋಡಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. But I am very happy. Dharma sir, Jyothi Rai ma'am ಮತ್ತು ಗಿರಿಜಮ್ಮ ಎಲ್ಲರೂ ತುಂಬ ತುಂಬ ಒಳ್ಳೆ ದೊಡ್ಡ ದೊಡ್ಡ ಆರ್ಟಿಸ್ಟ್ ಎಲ್ಲ ವರ್ಕ್ ಮಾಡಿದ್ದಾರೆ. ಅವ್ರ ಮಧ್ಯದಲ್ಲಿ I think I'm a small one still. ನನಗೆ ತುಂಬ ಇನ್ನೂ I think ಇದು ಒಂದು ಒಳ್ಳೆ opportunity to prove myself. Thank you so much.